ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟು ಒಂದೇ ಫ್ಲ್ಯಾಟ್ ಆಗಿದೆ. ಈಗ ನಾನು ಮಾತಾಡ್ತಾ ಇರುವಾಗ ಮಾರ್ಕೆಟು 25 ಪಾಯಿಂಟ್ ಪ್ಲಸ್ಸಲ್ಲೂ, ಸೆನ್ಸೆಕ್ಸ್ 125 ಪಾಯಿಂಟ್ ಪ್ಲಸ್ಸಲ್ಲೂ ಇದೆ. ಬ್ಯಾಂಕ್ ನಿಫ್ಟಿನ ಇಟ್ಕೊಂಡೇ ಮೇಲೆ ಏರಿಸಿದ್ದಾರೆ. ಸೊ ಬ್ಯಾಂಕ್ ನಿಫ್ಟಿ ಮೇಲೆ ಹೋಗಿದೆ. ಬ್ಯಾಂಕ್ ನಿಫ್ಟಿನ ಮೇಯ್ನ್ ಆಗಿ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ನ ಇಟ್ಟು ಏರಿಸಿದ್ದಾರೆ. ಹಂಗಂತಂದರೆ ಇದು ಕ್ಲಿಯರ್ ಆಗಿ ಹೋಲ್ಡಿಂಗ್ ಆಪರೇಷನ್ ಅನ್ನೋದು ಗೊತ್ತಾಗ್ತಾ ಇದೆ. ಏನಪ್ಪ ಇದು ಡಾಲರ್ಗೆ ಅಗೇನ್ಸ್ಟ್ ಆಗಿ ನಮ್ಮ ರುಪಿನ ಕಷ್ಟಪಟ್ಟು ಡಿಫೆಂಡ್ ಮಾಡಿ ಹಾಗೆ ಬಿಟ್ಬಿಟ್ಟಿದ್ದಾರಲ್ಲ ಅಂತ ಹೇಳಿ ತುಂಬ ಜನ ಸಂತೋಷ ಪಟ್ಟಿದ್ರು. ಈ ರೀತಿ ಸಂತೋಷ ಪಡೋರ್ಗೆ ನಾವು ಏನು ಹೇಳಬೇಕು ಅಂತ ಅಂದರೆ, ಹಾಗೆ ತಿರುಗಿ ಯೂರೋನ ನೋಡಿ, ಇಂಡಿಯಾಗೂ ಯೂರೋಗೂ ಇರೋವಂಥ ಚಾರ್ಟ್ನ ಹಾಗೆ ನೋಡಿ ಅಂತ. 100 ತಿಂಗಳಲ್ಲಿ 15% ಯೂರೋಗೆ ಅಗೇನ್ಸ್ಟ್ ಆಗಿ ಬಿದ್ದಿದೆ. ಸ್ವಿಸ್ ಬ್ಯಾಂಕ್ಗೆ ಅಗೇನ್ಸ್ಟ್ ಆಗಿ ಕೂಡ 15% ಬಿದ್ದಿದೆ. ಡಾಲರ್ಗೆ ಅಗೇನ್ಸ್ಟ್ ಆಗಿ 3% ಬಿದ್ದಿದೆ. ಸೊ ಈ ಡಾಲರು ಸ್ವಿಸ್ ಬ್ಯಾಂಕ್ ಯೂರೋಗೆ ಅಗೇನ್ಸ್ಟ್ ಆಗಿ ಕೆಳಗಡೆ ಬಿದ್ದರೂ ಕೂಡ ರೂಪಾಯಿ ಅವ್ರಿಗಿಂತೆಲ್ಲ ಜಾಸ್ತಿನೇ ಬಿದ್ದು ಡಾಲರ್ ಜೊತೆನೂ ಬಿದ್ದಿದೆ. ಹೇಳ್ಬಿಟ್ಟು ಹೊರಗಡೆ ಹೋಗೋದಕ್ಕೋಸ್ಕರ ಇನ್ನು ಕಷ್ಟಪಟ್ಟು ನೇತಾಡ್ತಾ ಇರುವಂಥ ಬ್ರಿಟನ್ನು ಯಾವ ಎಕಾನಮಿನ ನೀವು ತಗೊಂಡು ಹೋದ ವರ್ಷ ನಾವು ಓವರ್ಟೇಕ್ ಮಾಡಿಬಿಟ್ವಿ ಅಂತ ಎದೆ ತಟ್ಕೊಂಡು ಹೇಳ್ತಾ ಇದ್ರು, ಆ ಬ್ರಿಟನ್ನಿನ ಪೌಂಡು ನಮಗಿಂತ 9% ಗೇನ್ ಆಗಿದೆ. 100 ರೂಪಾಯಿ ಇದ್ದಂಥ ಪೌಂಡು 109 ರೂಪಾಯಿ ಹತ್ರ ಹೋಗ್ಬಿಟ್ಟಿದೆ. ಸೊ ನಮ್ಮ ಡಾಲರ್ನ ನೋಡುವಾಗ euro, Swiss franc and British pound against ಆಗಿ ದೊಡ್ಡ ಸರ್ಕಮಸ್ದಲ್ಲಿ ಇದು ರೂಪಾಯಿ ಇಳಿದಿದೆ. ಹಂಗಂದ್ರೆ ಏನರ್ಥ ಅಂತಂದರೆ, ಬೇರೆ ಸ್ಟ್ರಾಂಗ್ ಕರೆನ್ಸಿ ಎಲ್ಲ ಡಾಲರ್ಗಿಂತ 7-8% ಆದರೂ ಗೇನ್ ಆಗಿದೆ. ನಾವು ಡಾಲರಲ್ಲೇ ಗೋಲ್ ಬಿಟ್ವಿ, ಬೇರೆಯವರ ಕರೆನ್ಸಿಯಲ್ಲೂ ಗೋಲ್ ಬಿಟ್ಟಿದ್ದೀವಿ. ಇದರಿಂದ ನಮ್ಮ ಎಕನಾಮಿ ಎಷ್ಟು ವೀಕ್ ಆಗಿದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಮ್ಮ ಎಕ್ಸ್ಪೋರ್ಟ್ ಇಂಪೋರ್ಟು ಮೋಸವಾಗಿದೆ. ನಾವು ತುಂಬ ಇಂಪೋರ್ಟ್ ಮಾಡ್ತಾ ಇದ್ದೀವಿ, ಎಕ್ಸ್ಪೋರ್ಟ್ ಮಾಡ್ತಾ ಇರೋದು ಕಡಿಮೆ. ಈ ಎಕ್ಸ್ಪೋರ್ಟು ಕಡಿಮೆಯಾಗಿ ಮಾಡ್ತಾ ಇರುವಂಥ ಜಾಗದಲ್ಲೇ ಟ್ರಂಪ್ ನಮಗೆ ಏಟ್ ಕೊಟ್ಟಿದ್ದಾರೆ. ಆಲ್ರೆಡಿ ಎಕ್ಸ್ಪೋರ್ಟು ಅಡಿ ಪಾತಾಳದಲ್ಲಿದೆ. ಈಗ ಅಮೇರಿಕಾದಿಂದ ಇಲ್ಲಿ ಬರುವಂಥ ಎಕ್ಸ್ಪೋರ್ಟು ಇನ್ನೂ ಕೂಡ ಮೋಸವಾಗ್ಬಿಟ್ಟಿದೆ. ಇದರಲ್ಲಿ ನಮ್ಮ ಹತ್ರ ಬ್ರೈಟ್ ಸ್ಪಾಟ್ ಇದ್ದಿದ್ದೆ ಸರ್ವಿಸಸ್ ಎಕ್ಸ್ಪೋರ್ಟು. ಅದೇನೇ 5%, 4%, 3% ಗ್ರೋತಲ್ಲಿ ಇದೆ. ಅದರಿಂದ ಸರ್ವಿಸಸ್ ಎಕ್ಸ್ಪೋರ್ಟ್ಸ್ ಕೂಡ ಕಷ್ಟದಲ್ಲಿದೆ ಅನ್ನೋದನ್ನು ನಾವು ತಿಳ್ಕೋಬೇಕು. ಇದರಿಂದ ಏನು ಸರ್ ಅಂತ ನೀವು ಕೇಳ್ಬೋದು. ಇದರಿಂದ 1,50,000 ಕೋಟಿ ಹೊರದೇಶದವರು ಇಲ್ಲಿಂದ ಮಾರ್ಬಿಟ್ಟು ಹೋಗಿದ್ದಾನೆ. ಇದು ಒಂದು ಹೊಸ ರೆಕಾರ್ಡ್, 1,50,000 ಕೋಟಿ. ಇದು ಒಂದು 70 ವರ್ಷದಿಂದ ಇಲ್ಲದೆ ಇರುವಂಥ ಸಾಧನೆಗಳಲ್ಲಿ ಇದು ಕೂಡ ಒಂದು ಸಾಧನೆ. ಹಂಗಂತಂದರೆ ಡಾಲರ್ನ ಮಾರಿ ಕೊಡ್ತಾ ಇದ್ದೀವಿ ಅಂತ ಅನ್ನೋದು ಸತ್ಯ ಅನ್ನೋದು ನಿಮಗೀಗ ಅರ್ಥ ಆಗಿರುತ್ತೆ. ಈ ಡಾಲರ್ಗೆ ಅಗೇನ್ಸ್ಟ್ ಆಗಿ ರುಪಿನ ಡಿಫೆಂಡ್ ಮಾಡೋದು ಒಂದು ಬ್ಯಾಡ್ ಸ್ಟ್ರಾಟಜಿ. ಇದು ಏನು ಮಾಡ್ತಿದೆ ಅಂತ ಅಂದರೆ, A1, A2 ಆಮೇಲೆ A7ವರೆಗೂ ಇರುವಂಥ ಒಂದು 5 ಜನಕ್ಕೆ ಹೆವಿಯಾಗಿ ಡಾಲರ್ ಸಾಲ ಇದೆ. ಆ ಡಾಲರ್ ಸಾಲ, ಆ ಡಾಲರ್ದ ವ್ಯಾಲ್ಯೂ ಕಡಿಮೆ ಆದರೆ ಈ ಸಾಲದ ವ್ಯಾಲ್ಯೂ ಇನ್ನೂ ಏರ್ಬಿಡುತ್ತಲ್ಲ.
ಅನ್ನೋವಂಥ ಒಂದು ಬೇಜಾರಲ್ಲಿ ನಾವು ಡಿಫೆಂಡ್ ಮಾಡ್ತಾ ಇದ್ದೀವಿ. ವೈಸ್ರಾಯ್ ಅನ್ನುವಂಥ ಒಂದು ಪೇಪರ್ ಒಂದು ಎಐ ಬಗ್ಗೆ ಬರೆದಿದ್ದಾರೆ. ನೀವು ಓದಿದ್ರಿ ಅಂತ ಅಂದರೆ ನಿಮಗೆ ಇನ್ನೂ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಇದೇ ಸಮಯದಲ್ಲಿ ಸ್ಕಾಟ್ ಬೆಸೆಂಟ್ ನಿನ್ನೆ ಏನು ಮಾತಾಡಿದ್ದಾರೆ ಅಂತ ಅಂದರೆ, ಈ ಥರ ಡೇ ಪವರ್ ನಾನು ಹೇಳ್ದೆ ಹಂಗೆ ಕೇಳದೆ ಹೋಗ್ಬಿಡ್ತೀಯಾ, ಸೆಪ್ಟೆಂಬರ್ ಒಳಗಡೆ 0.5% ರೇಟ್ ಕಟ್ ಮಾಡು ಅಂತ ಹೇಳಿದ್ದಾರೆ. ಅದೇ ಸಮಯದಲ್ಲಿ ಅವ್ರು ಏನು ಹೇಳಿದ್ದಾರೆ ಅಂತ ಅಂದರೆ, ಜಪಾನ್ಗೆ ಬೇರೆ ದಾರಿ ಇಲ್ಲ, ಇಂಟ್ರೆಸ್ಟ್ ರೇಟ್ನ ಏರ್ಸೇ ಏರಿಸ್ತಾರೆ ಅಂತ ಹೇಳಿದ್ದಾರೆ. ಈಗ ಅಮೆರಿಕಾದಲ್ಲಿ ರೇಟ್ ಕಟ್ಟು, ಜಪಾನಲ್ಲಿ ರೇಟ್ ಇನ್ಕ್ರೀಸ್ ಅಂತ ಅಂದರೆ ಡಾಲರು ಡಮಾರ್ ಅಂತ ಬೀಳುತ್ತೆ, ಎನ್ನು ಸ್ಟ್ರಾಂಗ್ ಆಗುತ್ತೆ. ಅದೇನೇ ಮಾರ್ಕೆಟ್ ಆಯಿತು. ಇವತ್ತು ಬೆಳಗ್ಗೆ ಜಪಾನ್ ಮಾರ್ಕೆಟು 1%ಕ್ಕಿಂತ ಮೇಲೆ ಕರೆಕ್ಷನ್. ಆದರೆ ಇದೆಲ್ಲ ಸ್ಮೋಕ್ ಸ್ಕ್ರೀನ್, ರಿಯಲ್ ಪಿಕ್ಚರು ಇನ್ಮೇಲೇನೆ ಹೊರಗಡೆ ಬರುತ್ತೆ. ಅದುವರೆಗೂ ನಾವು ತಾಳ್ಮೆಯಿಂದ ಇರಬೇಕಾಗುತ್ತೆ. ಹೋದ ವಾರ ಇಂಡಸ್ಇಂಡ್ ಬ್ಯಾಂಕ್ ಬಗ್ಗೆ, ರಾಜೀವ್ ಆನಂದ್ ಬಗ್ಗೆ ವಿಷ್ಣು ಪ್ರಶ್ನೆ ಕೇಳಿದ್ರು. ಆ ಪ್ರಶ್ನೆಯಲ್ಲಿ PR Seshadri ವೈದ್ಯನಾಥನ್ಗೆ ಈಕ್ವಲ್ ಆಗಿ ರಾಜೀವ್ ಆನಂದ್ನ ರೇಟ್ ಮಾಡ್ತೀರಾ ಅಂತ ಕೇಳಿದ್ರು. ನಾನೇನು ಹೇಳಿದ್ದೆ ಅಂತಂದರೆ, ನನಗೆ ಅವರ ಕ್ಯಾರಿಯರ್ನ ವೈದ್ಯನಾಥನ್, PR Seshadri ಮತ್ತು KVS Manian ಅವರ ಕ್ಯಾರಿಯರ್ನ ಟ್ರ್ಯಾಕ್ ಮಾಡಿದ ಥರ ನಾನು ಇವರ ಕ್ಯಾರಿಯರ್ನ ಟ್ರ್ಯಾಕ್ ಮಾಡಿಲ್ಲ, ಅದರಿಂದ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದೆ. ಅದರಿಂದ ನಾನು ಏನು ಹೇಳಿದ್ದೆ ಅಂತಂದರೆ, ಇದು ಬುಕ್ ವ್ಯಾಲ್ಯೂಗಿಂತ ಚೀಪರ್ ಆಗಿದೆ, ಆದಷ್ಟು ಬೇಗ quality and size of the ಬ್ಯಾಂಕ್ನ ನೋಡಿ, ಇದು ಬುಕ್ ವ್ಯಾಲ್ಯೂನ ದಾಟ್ಬಿಡತ್ತೆ. ಬುಕ್ ವ್ಯಾಲ್ಯೂ 1300 ರೂಪಾಯಿ ಹತ್ರ ಇರೋದ್ರಿಂದ 1500 ರೂಪಾಯಿವರೆಗೂ ಹೋಗುತ್ತೆ. ಅದುವರೆಗೂ ಎಲ್ಲರೂ ಪೇಷಂಟಾಗಿ ವೆಯ್ಟ್ ಮಾಡಿ ತಗೊಂಡಿರೋರೆಲ್ಲ ಅಂತ ಹೇಳಿದ್ದೆ. ಯಾರೆಲ್ಲ ಇನ್ಮೇಲೆ ಕನ್ಸಿಡರ್ ಮಾಡಕ್ಕೆ ಹೋಗ್ತಿದ್ದೀರೋ ವೆಯ್ಟ್ ಮಾಡಿ, ಒಂದು ಡ್ರಾಪ್ ಬರುತ್ತೆ, ಆಗ ಕನ್ಸಿಡರ್ ಮಾಡಿ ಅಂತ ಹೇಳಿದ್ದೆ. ಅಟ್ ನೋ ಟೈಮ್ ನಾನು ರಾಜೀವ್ ಆನಂದ್ ಒಳ್ಳೆ ಮ್ಯಾನೇಜರ್ ಅಲ್ಲ ಅಂತ ಹೇಳಿಲ್ಲ. ಅವರು ಒಬ್ಬ ಚಾರ್ಟರ್ಡ್ ಅಕೌಂಟೆಂಟ್, ಹಲವು ಬ್ಯಾಂಕ್ಗಳಲ್ಲಿ ಕೆಲಸ ಮಾಡಿದಂಥವ್ರು. ಅವರ ಕಾನ್ಫಿಡೆನ್ಸ್ನ ಜಡ್ಜ್ ಮಾಡೋದಕ್ಕೆ ನನ್ನಿಂದ ಆಗೋದಿಲ್ಲ. ಯಾಕೆ ಅಂತಂದರೆ ಅವ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ಹಲವು ವರ್ಷಗಳಿಂದ ಅವ್ರನ್ನ ನಾನು ಟ್ರ್ಯಾಕ್ ಮಾಡಿಲ್ಲ. ಅದರಿಂದ ಇಂಡಸ್ಇಂಡ್ ಬ್ಯಾಂಕಲ್ಲಿ ನರ್ವಸ್ ಆಗೋದಕ್ಕೆ ಯಾವ ವಿಷಯನೂ ಇಲ್ಲ ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ICICI bank ನಾವು ಹೇಳಿದ್ದನ್ನೆಲ್ಲ ಕೇಳಿ, ಪಾಪ ಅಪ್ಪ 50,000 ಇಟ್ಕೊಳ್ಳೋಕೆ ಆಗ್ತಿಲ್ವಾ, ಅಟ್ಲೀಸ್ಟ್ 15,000 ರುಪೀಸ್ನಾದರೂ ಇಡಿ, 15,000 ರೂಪಾಯಿ ಇಟ್ಟರೇನೆ ನಿಮಗೆ ಅಕೌಂಟನ್ನ ಓಪನ್ ಮಾಡೋದಕ್ಕಾಗುತ್ತೆ ಅಂತ ಹೇಳಿಬಿಟ್ಟ. ಅದೇ ನಮ್ಮಿಂದ ತುಂಬ ಜನರಿಂದ ಈಗ ಆಗೋದಿಲ್ಲ. ನಾನು ಹೇಳ್ತೀನಿ, ತಿಂಗಳಿಗೆ 1 ಲಕ್ಷ ರೂಪಾಯಿ 2 ಲಕ್ಷ ರೂಪಾಯಿ ಸಂಬಳ ತಗೊಳ್ಳೋರಿಂದಾನು ಇದು ಆಗಲ್ಲ. 5,000 ರೂಪಾಯಿ 10,000 ರೂಪಾಯಿ ಅಂತ ಹೇಳೋದೇ ತುಂಬ ಕಷ್ಟ. ಈ 15 ಅಂತ ಹೇಳೋದು ಇನ್ನೂ ತುಂಬ ಕಷ್ಟ. ಆದರೆ take it or leave it offer ಇದೇನೆ ಕೊಟ್ಟಿದ್ದಾರೆ. ಸ್ವಲ್ಪ ದಿನದಲ್ಲಿ ಅಕೌಂಟ್ ಓಪನ್ ಆಗಿಲ್ಲ ಅಂತ ಅಂದರೆ ಕೂಡಲೇ ಇನ್ನೂ ಅದನ್ನು ಕಡಿಮೆ ಮಾಡ್ತಾರೆ, ಅದ್ರ ಬಗ್ಗೆ ನ್ಯೂಸೇ ಬರೋದಿಲ್ಲ.
ಓವರ್ ಆಲ್ ಆಗಿ ICICI ಅರ್ಥ ಆಗಿದೆ. ಈ ಥರ 50,000 ರೂಪಾಯಿ ಇಡಬೇಕು ಅಂತಂದರೆ ಮೆಡ್ರಾಸು, ಬಾಂಬೆ, ಡೆಲ್ಲಿ ಈ ಥರ ಟಾಪ್ ಸಿಟೀಸಲ್ಲಿ ನಿನಗೆ ಅಕೌಂಟೇ ಓಪನ್ ಆಗಲ್ಲ, ಕಾಂಪಿಟೇಷನ್ ಸ್ಪೇಸ್ ಗೇನ್ ಮಾಡಿಬಿಡ್ತಾರೆ ಅಂತ. ಅದರಿಂದ ಸಂದೀಪ್ ಈಗ ಪಲ್ಟಿ ಹೊಡೆದಿದ್ದಾರೆ. ICICI ಒಂದು ಪಲ್ಟಿ ಹೊಡೆದು ಈಗ 50 ಅಂತ ನಾವು ಹೇಳೇ ಇಲ್ವಲ್ಲ, ಯಾರೋ ತಪ್ಪಾಗಿ ಹೇಳ್ಬಿಟ್ಟಿದ್ದಾರೆ, 15,000 ರೂಪಾಯಿನೇ ನಾವು ಕೇಳ್ತಾ ಇದ್ದೀವಿ ಅಂತ ಪಲ್ಟಿ ಹೊಡೆದಿದ್ದಾರೆ. ಈ ಪಲ್ಟಿ ಆದ್ಮೇಲೆ ಇನ್ನೇನಪ್ಪ ಅಂತಂದ್ರೆ, ಟಾಟಾಲಿ ಏನು ಹೇಳ್ಬಿಟ್ಟು ಅಂತಂದ್ರೆ, ಈ ಟಾಟಾ ಸನ್ಸ್ ಮೀಟಿಂಗ್ ಎಲ್ಲ ನೀವು ಲೈವ್ ಆಗಿ ಕರೆದ ದುಡ್ಡನ್ನೆಲ್ಲ ವೇಸ್ಟ್ ಮಾಡಬೇಡಿ, ಆನ್ಲೈನಲ್ಲೇ ಮೀಟ್ ಮಾಡೋಣ ಅಂತ ಹೇಳಿದ್ದಾರೆ. ಈ ಆನ್ಲೈನ್ ಮೀಟಿಂಗಲ್ಲಿ ಏನು ಮೇಯ್ನ್ ಆಗಿ ಡಿಸ್ಕಸ್ ಮಾಡ್ತಾರೆ, ವೋಟ್ ಮಾಡ್ತಾರೆ ಅಂತಂದ್ರೆ, ಟಾಟಾ ಅಂಡ್ ಸನ್ಸಲ್ಲಿ 3 ಬೋರ್ಡ್ ಸೀಟು ಖಾಲಿ ಆಗ್ತಾ ಇದೆ. Venu Srinivasan retiring, eligible for appointment, ಅವ್ರನ್ನ ಅಪಾಯಿಂಟ್ ಮಾಡಬೇಕು. ನಿಹಾಲ್ ಟಾಟಾನ ಅಡಿಷ್ನಲ್ ಡೈರೆಕ್ಟರ್ ಆಗಿ ಅಪಾಯಿಂಟ್ ಮಾಡಿದ್ರಲ್ಲ, ಕನ್ಫರ್ಮ್ ಮಾಡಬೇಕು. ಅನಿತಾ ಜಾರ್ಜ್ನ ಇಂಡಿಪೆಂಡೆಂಟ್ ಡೈರೆಕ್ಟರ್ ಆಗಿ ಹಾಕಬೇಕು. ಹಂಗಂತ ಈ 3 ರೆಸಲ್ಯೂಷನ್ ಬರುತ್ತೆ. ಇದು ಪ್ರೈವೇಟ್ ಕಂಪನಿ, ಈ ರೆಸಲ್ಯೂಷನ್ ಡೆಫಿನೆಟ್ ಆಗಿ ಪಾಸ್ ಆಗಿಬಿಡುತ್ತೆ. ಅದಾದಮೇಲೆ ನಾವು ಕೊಡಬೇಕಾಗಿರುವಂಥ 20,000 25,000 ಕೋಟಿ ಎಲ್ಲ ಸಾಲ ಎಲ್ಲ ತೀರ್ಸಾಗಿದೆ, ನಮಗೆ ಸಾಲ ಯಾವುದೂ ಬಾಕಿ ಇಲ್ಲ, ನಮ್ಮ ಹತ್ರ ಇರುವಂಥದ್ದು ಪಾಸಿಟಿವ್ ಬ್ಯಾಲೆನ್ಸು ಅಂತ ಟಾಟಾ ಅಂಡ್ ಸನ್ಸು ಹೇಳಿದ್ದಾರೆ. ಅದರಿಂದ RBIನ ಫೋರ್ಸ್ ಮಾಡಿ ಲಿಸ್ಟ್ ಮಾಡಿಸೋದಕ್ಕೆ ಆಗೋದಿಲ್ಲ. ಇನ್ಮೇಲೆ ನಾವು ಸಾಲನೂ ತಗೊಳ್ಳೋದಿಲ್ಲ, ನಮಗೆ ಡಿವಿಡೆಂಟಿಂದ ಎನಫ್ ಇನ್ಕಮ್ ಬರುತ್ತೆ ಅಂತ ಟಾಟಾಸು ಹೇಳಿದ್ದಾರೆ. ಅದರಿಂದ ಈಗ ಸದ್ಯಕ್ಕೆ ಪಬ್ಲಿಕ್ ಇಶ್ಯೂಸ್ ಬೇಡ ಅಂತ ಹೇಳಿದ್ದಾರೆ. ಅದಾದಮೇಲೆ ಟಾಟಾ ಸನ್ಸು ಅವರ ಬೋರ್ಡ್ ಮೀಟಿಂಗಲ್ಲಿ 64,000 ಕೋಟಿ ಡಿವಿಡೆಂಟು ಕೊಡೋಣ ಟ್ರಸ್ಟ್ಗೆ ಅಂತ ಪಾಸ್ ಮಾಡ್ತಾರೆ. ಅದಾದ ಮೇಲೆ ಏನು ಪ್ಲ್ಯಾನ್ ಇದೆ, ಯಾವ್ಯಾವ ಕಂಪನಿ ಎಷ್ಟೆಷ್ಟು ಪರ್ಫಾರ್ಮ್ ಮಾಡುತ್ತೆ ಅಂತ ಚಂದ್ರಶೇಖರು ಬ್ರೀಫ್ ಮಾಡೋದಾಗಿ ಹೇಳ್ತಾ ಇದ್ದಾರೆ. ಇದೇನೇ ಸ್ಕೆಚಿಯಾ ಅವರ ಪ್ಲ್ಯಾನು. ಈ ಪ್ಲ್ಯಾನ್ನ ಮುಂದಿನ 5 ವರ್ಷಕ್ಕೆ ಚಂದ್ರ ಇಂಪ್ಲಿಮೆಂಟ್ ಮಾಡ್ತಾರೆ. ಚಂದ್ರಾಗೆ ಇಂಕ್ರಿಮೆಂಟು ಸರಿ, ಹಾಗೆ ಟೆನ್ಯೂರ್ನು ಇನ್ಕ್ರೀಸ್ ಮಾಡಿದ್ದಾರೆ. ಇದರಲ್ಲಿ ಒಂದು ಗ್ರ್ಯಾರಿಂಗ್ ಸುದ್ದಿ, ಏಳ್ ಟಾಟಾ ಬರೀ 6ರಿಂದ 9 ಕೋಟಿ ಅಷ್ಟೇ ಸಂಬಳ ತಗೊಳಕ್ಕೆ ಹೋಗ್ತಿದ್ದಾರೆ. ಆ ಲೀಡ್ ಗ್ರೂಪ್ ಆಫ್ ಮ್ಯಾನೇಜರ್ಸಲ್ಲಿ ಅದು ತುಂಬ ಸಂಬಳ ಕಡಿಮೆ. ಟಾಟಾ ಇಂಡಸ್ಟ್ರೀಸಲ್ಲೂ ಟಾಟಾ ಸ್ಟೀಲಲ್ಲೂ ವೈಸ್ ಚೇರ್ಮನ್ ಆಗಿರುವಂಥ ಏಳ್ ಟಾಟಾಗೆ 6ರಿಂದ 9 ಕೋಟಿ ರೂಪಾಯಿನೇ ಸಂಬಳ, ಬೇರೆಯವ್ರಿಗೆಲ್ಲ ಜಾಸ್ತಿ ಸಂಬಳ ಅಂತ ಟಾಪ್ ಮ್ಯಾನೇಜ್ಮೆಂಟಲ್ಲಿ ಹೇಳಿದ್ದಾರೆ. ಇದೇನೇ ಟಾಟಾ ಸುದ್ದಿ ಇವತ್ತು. ಅದಾದಮೇಲೆ ಇನ್ಫೋಸಿಸ್ಸು ಏನು ಮಾಡಿದ್ದಾರೆ ಅಂತ ಅಂದರೆ, ಒಂದು ಜಾಯಿಂಟ್ ವೆಂಚರ್ ಅಗ್ರಿಮೆಂಟ್ನ ಹಾಕಿದ್ದಾರೆ. ಇದು ಟೆಲ್ಸ್ಟಾರ್ ಅನ್ನುವಂಥ ಇದು ಟೆಲಿಕಮ್ಯುನಿಕೇಷನ್ ಕಂಪನಿಯ ಜೊತೆ, ಆಮೇಲೆ ಇನ್ನೂ ಒಂದು ಕಂಪನಿಯ ಜೊತೆ ಡೀಲ್ ಮಾತಾಡಿ 75% ಸ್ಟೇಕ್ನ ಏರಿಸಿದ್ದಾರೆ. ಇದು ಇವರನ್ನ ಟೆಲಿಕಾಂ ಸ್ಪೇಸಲ್ಲಿ ಸೀರಿಯಸ್ ಪ್ಲೇಯರ್ ಆಗಿ ಮಾಡುತ್ತೆ. ಟಾಟಾ ಮೋಟಾರ್ಸು ಏನು ಮಾಡ್ತಿದ್ದಾರೆ ಅಂತ ಅಂದರೆ, ಸೌತ್ ಅಮೆರಿಕಾದಲ್ಲಿ ಡೊಮಿನಿಕನ್ ರಿಪಬ್ಲಿಕ್ ಅಂತ ಏರಿಯಾದಲ್ಲಿ ಆ ಕಂಟ್ರಿ ಮಾರ್ಕೆಟಲ್ಲಿ ಎಂಟರ್ ಆಗಿದ್ದಾರೆ. ಇದು ಅವರ ಕಮರ್ಷಿಯಲ್ ಎಕ್ಸ್ಪೋರ್ಟ್ಸ್ ಮಾರ್ಕೆಟ್ಸಲ್ಲಿ ಎಕ್ಸ್ಪೋರ್ಟ್ ಮಾಡ್ತಾ ಇರುವಂಥ 40ನೇ ಕಂಟ್ರಿ. ಈ ಡೊಮಿನಿಕನ್ ರಿಪಬ್ಲಿಕ್ಕು ಇವರಿಗೆ ಪರ್ಫೆಕ್ಟ್ ಫಿಟ್ ಆಗಿರುತ್ತೆ. ಈ ರೋಡ್ ಗೀಡೆಲ್ಲ ಇಂಡಿಯಾ ಥರಾನೇ ಇದೆ. ಲಾಸ್ಟ್ ಮಿನಿಟ್ ಕಾರ್ಗೋ ಡೆಲಿವರಿಗೆಲ್ಲ ಎಂಟರ್ ಮಾಡ್ಬೋದು. ಡೊಮಿನಿಕ್ ರಿಪಬ್ಲಿಕ್ನ ಒಂದು ಸೆಂಟ್ರಲೈಸ್ ಅಪಾಯಿಂಟ್ ಮಾಡ್ತೀವಿ ಅಂತ ಟಾಟಾ ಮೋಟಾರ್ಸು ಅನೌನ್ಸ್ ಮಾಡಿದ್ದಾರೆ. ಇದು ಮೈನ್ ಆಗಿ ಕಮರ್ಷಿಯಲ್ ವೆಹಿಕಲ್ಸ್ಗೆ ಮಾತ್ರನೇ ಈ ಡೀಲು. ಈ ಡೀಲ್ನ ಅನೌನ್ಸ್ ಮಾಡಿದ್ದಾರೆ. ನಮ್ಮೆಲ್ರಿಗೂ ಒಂದು ಶುಭ ಸುದ್ದಿ. ಮುತ್ತೂಟ್ ಫೈನಾನ್ಸು ಇವತ್ತು ಬೆಳಗ್ಗೆ 10% ಅಪ್ಪಲ್ಲಿತ್ತು. ಏನಪ್ಪ ವಿಷಯ ಅಂತ ಓಡ್ ಹೋಗಿ ನೋಡಿದ್ರೆ ಪ್ರಾಫಿಟ್ಟು 90% ಅಪ್ಪು, ರೆವೆನ್ಯೂ 53% ಅಪ್ಪು. ಗೋಲ್ಡ್ ಲೋನು ಸೂಪರಾಗಿ ಮಾಡಿದೆ. ಆದರೆ ಗೋಲ್ಡ್ ಲೋನ್ ಅನ್ನೋದು 95% of the company's income ಆಗಿ ಇದೆ. ಅದರಿಂದ ಮುತ್ತೂಟ್ ಮನಿನಲ್ಲೂ ಮುತ್ತೂಟ್ ಹೋಮ್ಸಲ್ಲೂ ಎರಡೂ ಇವರ ಸಬ್ಸಿಡ್ರಿ. ಅದರಲ್ಲಿ ತಲಾ 200-300 ಕೋಟಿನ ಹಾಕೋದಕ್ಕೆ ಬೋರ್ಡ್ ಅಪ್ರೂವಲ್ ಸಿಕ್ಕಿರೋದಾಗಿ ಹೇಳ್ತಾ ಇದ್ದಾರೆ. ಜಾರ್ಜ್ ಮುತ್ತೂಟ್ ಇದನ್ನು ಹೇಳಿದ್ದಾರೆ. ಬೋರ್ಡು ಮೇನ್ ಕಂಪನಿಯಿಂದ ಸಬ್ಸಿಡರಿನಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಇದು ಅವರ ಮಾರ್ಕೆಟ್ ಸ್ಪೇಸ್ನ ಡೆವಲಪ್ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಮುತ್ತೂಟ್ ಫೈನಾನ್ಸ್ ಅಂತ ಅನ್ನೋದು ಸೇಫ್ ಮುತ್ತೂಟು, ವೆರಿ ಸಕ್ಸಸ್ಫುಲ್. ಅದರಿಂದ 95% ಆಫ್ ಅವ್ರದ್ದು ಗೋಲ್ಡ್ ಲೋನ್ ಇರೋದ್ರಿಂದ ಬೆಲೆ ಏರ್ತಾ ಏರ್ತಾ ಅವರ ಬಿಸ್ನೆಸ್ ಕೂಡ ಏರುತ್ತೆ. ಈಗ ಸದ್ಯಕ್ಕೆ ಇದನ್ನು ಕನ್ಸಿಡರ್ ಮಾಡೋದಕ್ಕೆ ಆಗೋದಿಲ್ಲ. ಮುಂಚೆ ಕನ್ಸಿಡರ್ ಮಾಡಿದರೆ ಅದನ್ನು ಹಾಗೆ ಇಟ್ಕೊಳ್ಳಿ. ಇವತ್ತು ಗೋಲ್ಡ್ ಮಾರ್ಕೆಟು ಫ್ಲ್ಯಾಟ್ ಆಗಿದೆ. ಇದರ ಮೇಲೂ ಹೋಗಿಲ್ಲ, ಇಲ್ಲಿ ಕೆಳಗಡೆನೂ ಬಂದಿಲ್ಲ. ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಈ ಸ್ಕಾಟ್ ಬೆಸೆಂಟ್ ಮಾತಾಡಿದ್ರಿಂದ ಜಪಾನ್ ಲೈಟಾಗಿ ಹೊಡೆದಿದ್ದಾರೆ. ನಾಳೆನೇ ಅದು ತಿರ್ಗಾ ಪಿಕಪ್ ಆಗಿ 43,000ಕ್ಕೆ ಮೇಲೆ ಸೆಟ್ಲ್ ಆಗಿಬಿಡುತ್ತೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಪಟಾಕಿ ಲಿಸ್ಟ್ ಸ್ಟಾಕ್ಸ್ ಎಲ್ಲ ಚೆನ್ನಾಗಿ ಆಗಸ್ಟಲ್ಲಿ ಇಳಿದಿದೆ. ಪಟಾಕಿ ಲಿಸ್ಟನ್ನು ಕನ್ಸಿಡರ್ ಮಾಡಿ. ಇನ್ನೂ ಕೆಳಗಡೆ ಹೋದರೆ ಚಿಂತೆ ಮಾಡಬೇಡಿ, ಮೇಲೆ ಹೋದ್ರೂ ಚಿಂತೆ ಮಾಡಬೇಡಿ. ಫ್ಯೂಚರು ನಮ್ಮ ಕೈಯಲ್ಲಿಲ್ಲ, ಪಾಸ್ಟು ನಮ್ಮ ಕೈಯಲ್ಲಿಲ್ಲ. ಈಗ ನಮ್ಮ ಹತ್ರ ಇರೋದು ಪ್ರೆಸೆಂಟ್ ಮಾತ್ರನೇ. ಈ ಟೈಮ್ನ ಮ್ಯಾಕ್ಸಿಮಮ್ ಯೂಸ್ ಮಾಡೋದಕ್ಕೆ ನೋಡಿ. ಧನ್ಯವಾದಗಳು.